ನಿಮ್ಮಲ್ಲಿ ಅದೆಷ್ಟೋ ಮಂದಿ I A S I P S ಆಗಬೇಕು, ಒಟ್ಟಾರೆ U P S C clear ಮಾಡಬೇಕು ಅಂತ ಕನಸು ಕಾಣ್ತಿರ್ತೀರಿ. U P S C clear ಮಾಡೋದಕ್ಕೆ ಸರಿಯಾದ ಟೈಮ್ಗೆ ಸರಿಯಾದ ರೀತಿಯ ಕೋಚಿಂಗ್ ಸಿಗಬೇಕು. ಹೀಗಾಗಿ ಉತ್ತಮ ಮಾರ್ಗದರ್ಶನ ನೀಡೋಕೆ ಜನ ಮೆಚ್ಚಿದ I A S Jnani ಸಂಸ್ಥೆ ರೆಡಿಯಾಗಿದೆ. ಪ್ರಮುಖವಾಗಿ Prelims ಎಲಿಮಿನೇಷನ್ ಟೆಕ್ನಿಕ್ಸ್ ಮತ್ತು Mains mental answer writing ನಲ್ಲಿ ನಿಮ್ಮನ್ನ ಸದೃಢಗೊಳಿಸ್ತಾರೆ. ಒಳ್ಳೆ ಹೆಸರು ಮಾಡ್ತಿರುವಂತಹ ಸಂಸ್ಥೆ ಇದು. ಈಗಲೇ ಈ ವಿಳಾಸದ ಮೂಲಕ ಅವರನ್ನ ಭೇಟಿಯಾಗಬಹುದು ಅಥವಾ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಬಹುದು. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚಿನ ಒಂದು ಸುದ್ದಿ ದೇಶದಲ್ಲಿ ಸಂಚಲನವನ್ನು ಮೂಡಿಸಿದೆ. ಜನಸಾಮಾನ್ಯರು ಕೂಡ ಅದನ್ನ ಕುತೂಹಲದಿಂದ ಗಮನಿಸ್ತಾ ಇದ್ದಾರೆ, ಚರ್ಚೆ ಮಾಡೋದಕ್ಕೆ ಆರಂಭಿಸಿದ್ದಾರೆ. ಹೀಗಾಗಿ ಅದೇನು ಅನ್ನೋದನ್ನ ಅತ್ಯಂತ ಸರಳವಾಗಿ ವಿವರಿಸುವಂತ ಪ್ರಯತ್ನವನ್ನ ಮಾಡ್ತಾ ಹೋಗ್ತೇನೆ. ಅದ್ಯಾವ ಸಂಗತಿ ಅಂದ್ರೆ, ಸೇನಾ ಮುಖ್ಯಸ್ಥರಾಗಿದ್ದ general Manoj mukund naravane ಅವರ ಒಂದು ಪುಸ್ತಕ ಅದೀಗ ವಿವಾದದ ರೂಪವನ್ನು ಪಡೆದುಕೊಂಡಿದೆ. ರಾಜಕೀಯ ಚರ್ಚೆಗೂ ಗ್ರಾಸವಾಗಿದೆ. ಆಡಳಿತ ಪಕ್ಷ ಹಾಗೆ ವಿಪಕ್ಷದವರ ನಡುವಿನ ಹಗ್ಗ ಜಗ್ಗಾಟಕ್ಕೂ ಕೂಡ ಕಾರಣ ಆಗಿದೆ. ಇದರ ನಡುವೆ ಜನರಿಗೆ ಹಾಗಾದ್ರೆ ಅದರಲ್ಲಿ ಅಂಥದ್ದೇನಿದೆ ಎನ್ನುವಂಥ ಕುತೂಹಲ ಇದೀಗ ಜಾಸ್ತಿ ಆಗೋದಿಕ್ಕೆ ಶುರು ಆಗಿದೆ. ಅದೇನೇನು ಅನ್ನೋದನ್ನ ಹಂತ ಹಂತವಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದು ಮೊದಲು ಪ್ರಸ್ತಾಪ ಆಗಿದ್ದು ಯಾವಾಗ ಅಂದ್ರೆ ಫೆಬ್ರವರಿ ಎರಡನೇ ತಾರೀಕು. ಇದೇ ವಿಚಾರ ಸಂಸತ್ತಿನಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಯಿತು. ವಿಪಕ್ಷ ನಾಯಕರಾಗಿರುವಂತಹ rahul Gandhi ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. rahul Gandhi ಯ ವಾದ ಏನಾಗಿತ್ತಪ್ಪ ಅಂದ್ರೆ, ಇದು ದೇಶದ ಭದ್ರತೆಗೆ ಸಂಬಂಧಪಟ್ಟಂತ ಸಂಗತಿ, ಹೀಗಾಗಿ ನಾನಿಲ್ಲಿ ಇದನ್ನ ಪ್ರಸ್ತಾಪ ಮಾಡಬೇಕು ಅಂತ ಹೇಳ್ತಾರೆ. ಯಾವಾಗ ಅವರು ಎಂ ಎಂ ನರವಣೆ ಅಂತ ಹೆಸರನ್ನ ಹೇಳ್ತಾರೋ ತಕ್ಷಣವೇ ಬಿಜೆಪಿಯ ನಾಯಕರು ಅಥವಾ ಸಚಿವರು ಎದ್ದು ನಿಂತು ಇದಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಪ್ರಮುಖವಾಗಿ amit shah, ರಾಜನಾಥ್ ಸಿಂಗ್ ಇವರೆಲ್ಲರೂ ಕೂಡ ಸರ್ಕಾರವನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗ್ತಾರೆ. ಹಾಗೆ rahul Gandhi ಈ ವಿಚಾರಕ್ಕೆ ತೀವ್ರ ಆಕ್ಷೇಪಣೆಯನ್ನ ವ್ಯಕ್ತಪಡಿಸ್ತಾರೆ. rahul Gandhi ವಾದವನ್ನ ನಾನು ಈಗಾಗಲೇ ಹೇಳಿದ್ನಲ್ಲ, ಇದು ದೇಶದ ಭದ್ರತೆ ವಿಚಾರ, ಹೀಗಾಗಿ ಪ್ರಸ್ತಾಪ ಮಾಡಬೇಕು ಅನ್ನೋದು ಅವರ ವಾದ ಆಗಿತ್ತು. ಆದರೆ ಈ ಬಿಜೆಪಿ ನಾಯಕರು ಅಥವಾ ಸಚಿವರ ವಾದ ಏನಪ್ಪಾ ಅಂದ್ರೆ, ಅದೊಂದು ಅಪ್ರಕಟಿತ ಪುಸ್ತಕ, ಅದಿನ್ನೂ ಕೂಡ ಮಾರುಕಟ್ಟೆಯಲ್ಲಿ ಇಲ್ಲ ಅಥವಾ ಅದು ಪ್ರಕಟವೇ ಆಗಿಲ್ಲ. ಹೀಗೆ ಪಬ್ಲಿಷ್ ಆಗದಂಥ ಒಂದು ಪುಸ್ತಕದ ವಿಚಾರವನ್ನ ನೀವು ಇಲ್ಲಿ ತಂದು ಪ್ರಸ್ತಾಪ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ. ಒಟ್ಟಾರೆಯಾಗಿ ಸಂಸತ್ನಲ್ಲಿ ಅದು ದೊಡ್ಡ ಕೋಲಾಹಲಕ್ಕೆ ಕಾರಣ ಆಯಿತು. ಅಲ್ಲಿ rahul Gandhi ಪ್ರಸ್ತಾಪ ಮಾಡಿದ್ದು ಸರಿನಾ, ಬಿಜೆಪಿ ನಾಯಕರು ವಿರೋಧ ವ್ಯಕ್ತಪಡಿಸಿದ್ದು ಸರಿನಾ, ಅದು ಬೇರೆದ್ದೇ ವಿಚಾರ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಯಾವುದೇ ಅಭಿಪ್ರಾಯವನ್ನು ಕೂಡ ಇಲ್ಲಿ ದಾಖಲಿಸೋಕೆ ಹೋಗಲ್ಲ. ಈಗ ಹಾಗಾದ್ರೆ ಆ ಪುಸ್ತಕದಲ್ಲಿ ಅಂಥದ್ದೇನಿತ್ತು ಎನ್ನುವಂತ ಸಂಗತಿಗೆ ಬರೋಣ. ಅದಕ್ಕೂ ಮುನ್ನ ಇನ್ನೊಂದು ವಿಚಾರ. ಇದು ಪ್ರಥಮವ ಹಾಗಾದ್ರೆ ಸಂಸತ್ತಿನಲ್ಲಿ ಪುಸ್ತಕದ ವಿಚಾರ ಕೋಲಾಹಲವನ್ನು ಸೃಷ್ಟಿ ಮಾಡಿದ್ದು ಅಂದ್ರೆ ಅಲ್ಲ. ಈ ಹಿಂದೆ the untold story ಎನ್ನುವಂಥ ಒಂದು ಪುಸ್ತಕ ಬಂದಿತ್ತು. ಲೆಫ್ಟಿನೆಂಟ್ ಜನರಲ್ ಆಗಿರುವಂಥ ಬಿ ಎಂ ಕೌಲ್ ಅವರ ಪುಸ್ತಕ ಅದು.
ಅದು ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಮತ್ತು ಚೀನಾ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗಿತ್ತು. ಆ ಸಂದರ್ಭದಲ್ಲಿ B M Kaul general commanding officer ಆಗಿದ್ರು. ಅದಾದ ನಂತರ ರಾಜೀನಾಮೆಯನ್ನು ಕೊಡ್ತಾರೆ ಭಾರತ ಯುದ್ಧದಲ್ಲಿ ಸೋತಂತಹ ಕಾರಣಕ್ಕಾಗಿ. ಅದಾದ ಬಳಿಕ ಈ ಪುಸ್ತಕವನ್ನ ಅವರು ಬರೀತಾರೆ. ಪುಸ್ತಕದಲ್ಲಿ ಸೋಲಿಗೆ ಕಾರಣ ಏನು ಅನ್ನೋದನ್ನು ವಿವರಿಸಿರ್ತಾರೆ. ಇದೇ ವಿಚಾರ ಆಗ ಸಂಸತ್ತಿನಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿತ್ತು. ಈಗ ಅದೇ ರೀತಿಯಾಗಿ ಮತ್ತೊಂದು ಪುಸ್ತಕ ಇದೀಗ ಕೋಲಾಹಲಕ್ಕೆ ಕಾರಣ ಆಗಿದ್ದು. ಈಗ ಈ ಪುಸ್ತಕದ ವಿಚಾರಕ್ಕೆ ಬರೋದಾದ್ರೆ, ಇದು ನಾನೂರ ನಲವತ್ತ ಎಂಟು ಪುಟಗಳು ಇರುವಂತ ಪುಸ್ತಕ. ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಅಂತ ಪುಸ್ತಕದ ಹೆಸರು. ಪ್ರಮುಖವಾಗಿ ಈ ನರವಣೆ ಅವರ ಅವಧಿಯ ಒಂದಷ್ಟು ಸಂಗತಿಗಳನ್ನ ಅದರಲ್ಲಿ ಪ್ರಸ್ತಾಪವನ್ನ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಪ್ರಕಟ ಆಗಬೇಕಾಗಿದ್ದಂಥ ಪುಸ್ತಕ, ಆದರೆ ಈಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದ್ದೇವೆ, ಈಗಲೂ ಕೂಡ ಅದು ಮಾರುಕಟ್ಟೆಯಲ್ಲಿ ಲಭ್ಯ ಇಲ್ಲ. ಕಾರಣ, ಆ ಪುಸ್ತಕದಲ್ಲಿ ಒಂದಷ್ಟು ಸೂಕ್ಷ್ಮ ಸಂಗತಿಗಳಿದೆ, ದೇಶದ ಭದ್ರತೆ ಮತ್ತು ರಕ್ಷಣೆಯ ವಿಚಾರಗಳು ಇದೆ ಎನ್ನುವಂತಹ ಕಾರಣಕ್ಕಾಗಿ ಕೇಂದ್ರ ಇಲ್ಲಿವರೆಗೂ ಕೂಡ ಅನುಮತಿಯನ್ನ ಕೊಟ್ಟಿಲ್ಲ. ಕೇಂದ್ರ ಹೇಳ್ತಾ ಇರೋದು ಅದು ಈಗಲೂ ಕೂಡ ಪರಿಶೀಲನೆಯ ಹಂತದಲ್ಲಿದೆ, ಅದು ಅನುಮೋದನೆ ಆಗೋದಕ್ಕೆ ಬಾಕಿ ಇದೆ ಎನ್ನುವಂಥ ರೀತಿಯಲ್ಲಿ. ಹೀಗಾಗಿ ಒಂದು ಕುತೂಹಲ ಸಹಜವಾಗಿ ಇದೆ, ಕೇಂದ್ರ ಸರ್ಕಾರ ಯಾಕೆ ಅನುಮತಿಯನ್ನ ಕೊಡ್ತಾ ಇಲ್ಲ, ಯಾಕೆ ಪುಸ್ತಕ ಮಾರುಕಟ್ಟೆಯಲ್ಲಿ ಲಭ್ಯ ಇಲ್ಲದ ರೀತಿಯಲ್ಲಿ ಮಾಡಲಾಗಿದೆ ಎನ್ನುವಂಥ ಸಂಗತಿ. ಹಾಗಾದ್ರೆ ಸೇನೆಯಲ್ಲಿ ಇರುವಂಥವರು ಈ ರೀತಿಯಾಗಿ ಪುಸ್ತಕವನ್ನ ಬರೀಬಹುದಾ, ಅದರ ಒಂದಷ್ಟು ಸೂಕ್ಷ್ಮ ವಿಚಾರಗಳನ್ನ ಪ್ರಸ್ತಾಪ ಮಾಡಬಹುದಾ ಅಂದ್ರೆ ನಿಯಮದ ಪ್ರಕಾರವಾಗಿ ಇಲ್ಲ, ಅದಕ್ಕೆ ಕೇಂದ್ರದ ಅನುಮತಿ ಬೇಕಾಗತ್ತೆ. ಆದ್ರೆ ಅದರ ನಡುವೆಯೂ ಕೂಡ ಸಾಕಷ್ಟು ಮಂದಿ ಈಗಾಗಲೇ ತಮ್ಮ ಪುಸ್ತಕವನ್ನ ಪ್ರಕಟ ಮಾಡಿದಂತ ಉದಾಹರಣೆ ಕೂಡ ಇದೆ. ಹಾಗಾದ್ರೆ ಈ ಪುಸ್ತಕವನ್ನ ಬರೆದಿರುವಂತಹ ಎಂ ಎಂ ನರವಣೆ ಯಾರು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಭಾರತೀಯ ಸೇನೆಯ ಇಪ್ಪತ್ತ ಏಳನೇ ಮುಖ್ಯಸ್ಥರಾಗಿದ್ದಂಥವರು ಅವರು. ಎರಡ್ ಸಾವಿರದ ಹತ್ತೊಂಬತ್ತು ಡಿಸೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ವರೆಗೆ ಅವರು ಆ ಹುದ್ದೆಯಲ್ಲಿ ಇದ್ರು. ಬಹುತೇಕ ತಮ್ಮ ಸರ್ವಿಸ್ ಅವಧಿಯನ್ನ ಯುದ್ಧದ ವಲಯದಲ್ಲೇ ಕಳೆದಂಥವರು ಅವರು. ತುಂಬಾ ಸಂದರ್ಭದಲ್ಲಿ ಅವರು ಸಾವಿನ ಅಂಚಿಗೆ ಹೋಗಿ ಬಂದಂತ ಉದಾಹರಣೆಗಳು ಕೂಡ ಬೇಕಾದಷ್ಟಿದೆ. ಸಾಕಷ್ಟು ಸಂದರ್ಭದಲ್ಲಿ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಂತ ವ್ಯಕ್ತಿ ಕೂಡ ಹೌದು. ಇತ್ತೀಚಿನ ಅವರ ಒಂದು ಸ್ಟೇಟ್ಮೆಂಟ್ ಅನ್ನು ನೀವು ಗಮನಿಸಿರ್ತೀರಿ, ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ನಮಗೇನಾದ್ರೂ ನಮ್ಮ ಸರ್ಕಾರ ಪರ್ಮಿಷನ್ ಕೊಡ್ತು ಅಂದ್ರೆ ಪಿ ಒ ಕೆನ ನಮ್ಮ ವಶಕ್ಕೆ ತೆಗೆದುಕೊಂಡು ಬಿಡ್ತೀವಿ ಎನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಹಾಗೆ ಯೋಧರ ಬಗ್ಗೆ ಹೆಚ್ಚು ಆಲೋಚಿಸುವಂತ ವ್ಯಕ್ತಿ, ಆ ಕಾರಣಕ್ಕಾಗಿ ಅವರನ್ನ ಯೋಧರ ಯೋಧ ಎನ್ನುವ ರೀತಿಯಲ್ಲೂ ಕೂಡ ಕರೆಯಲಾಗುತ್ತೆ. ಈಗ ಈ ಪುಸ್ತಕದ ಒಳಗಡೆ ಹೋಗೋಣ. ಈ ಪುಸ್ತಕ ಪ್ರಕಟ ಆಗಿಲ್ಲ, ಆದ್ರೂ ಯಾಕೆ ವಿವಾದ ರೂಪವನ್ನು ಪಡೆದುಕೊಳ್ತು ಅನ್ನುವಂಥ ಚರ್ಚೆ ಇದೆಯಲ್ಲ. ಪುಸ್ತಕ ಪ್ರಕಟ ಆಗಿಲ್ಲ ಹೌದು, ಆದ್ರೆ ಪುಸ್ತಕದ ಒಂದಷ್ಟು ಆಯ್ದ ಭಾಗಗಳನ್ನ ಪಿ ಟಿ ಐ ಪ್ರಕಟ ಮಾಡಿದೆ, ಕ್ಯಾರವಾನ್ ಎನ್ನುವಂಥ ಮ್ಯಾಗಝಿನ್ ಕೂಡ ಪ್ರಕಟವನ್ನ ಮಾಡಿದೆ. ಅದೇ ವಿಚಾರವನ್ನ ಇಟ್ಕೊಂಡು rahul Gandhi ಆ ಪುಸ್ತಕದ ಒಂದಷ್ಟು ಸಂಗತಿಯನ್ನ ಸಂಸತ್ನಲ್ಲಿ ಪ್ರಸ್ತಾಪವನ್ನು ಮಾಡೋದಕ್ಕೆ ಹೊರಟಿದ್ದು, ಅದಾದ ಬಳಿಕ ಅದು ವಿವಾದದ ರೂಪವನ್ನ ಪಡೆದುಕೊಂಡಿದ್ದು. ಹಾಗಾದ್ರೆ ಯಾವೆಲ್ಲ ವಿಚಾರಗಳು ಇದೀಗ ವಿವಾದದ ರೂಪವನ್ನ ಪಡೆದುಕೊಂಡಿದೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ ಒಂದೊಂದು ನೋಡ್ತಾ ಹೋಗೋಣ. ಪ್ರಮುಖವಾಗಿ ಇರೋದೇ ಈ ಚೀನಾ ಮತ್ತು ಭಾರತ ಗಡಿ ಸಂಘರ್ಷಕ್ಕೆ ಸಂಬಂಧಪಟ್ಟ ಹಾಗೆ.
ಚೀನಾ ಮತ್ತು ಭಾರತ ಗಡಿ ಸಂಘರ್ಷ ತೀವ್ರ ಸ್ವರೂಪಕ್ಕೆ ಹೋಗಿತ್ತಲ್ಲ, ನಿಮ್ಮೆಲ್ಲರಿಗೂ ಕೂಡ ನೆನಪಿರ್ಬೋದು ಎರಡ್ ಸಾವಿರದ ಇಪ್ಪತ್ತರ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಸೇನಾ ಮುಖ್ಯಸ್ಥರಾಗಿದ್ದಂಥವರು ಇದೇ ನರವಣೆ ಅವರು. ಹೀಗಾಗಿ ಆ ವಿಚಾರವನ್ನೇ ಅವರು ಪ್ರಮುಖವಾಗಿ ಪ್ರಸ್ತಾಪವನ್ನು ಮಾಡ್ತಾ ಹೋಗಿದ್ದಾರೆ. ಮೊದಲ ವಿಚಾರ ಯಾವುದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಆಗಸ್ಟ್ ಮೂವತ್ತೊಂದಕ್ಕೆ ಸಂಬಂಧಪಟ್ಟ ಹಾಗೆ ಲಡಾಖ್ ಗಡಿ ಭಾಗದಲ್ಲಿ ಆದಂತ ಒಂದು ಸಂಘರ್ಷ. ಪ್ಯಾಂಗಾಂಗ್ ಸೋ ಲೇಕ್ ಎನ್ನುವಂತಹ ಪ್ರದೇಶ ಇದೆಯಲ್ಲ, ಅಲ್ಲಿ ದಕ್ಷಿಣ ಸರೋವರ ದಂಡೆಯಲ್ಲಿರುವಂತಹ ಎತ್ತರದ ಬೆಟ್ಟಗಳಿದೆಯಲ್ಲ, ಅದನ್ನ ಭಾರತೀಯ ಸೇನೆ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಆ ಸಾಲು ಸಾಲು ಬೆಟ್ಟಗಳ ಮೇಲೆ ಭಾರತೀಯ ಸೇನೆ ಹೋಗಿ ಕೂತ್ಕೊಂಡು ಬಿಡುತ್ತೆ. ಭಾರತೀಯ ಸೇನೆಗೆ ಅದು ಯಾಕೆ ಇಂಪಾರ್ಟೆಂಟ್ ಆಗಿತ್ತು ಅಂದ್ರೆ, ಅಲ್ಲಿಂದ ಪೀಪಲ್ಸ್ ಲಿಬರೇಷನ್ ಆರ್ಮಿ ಅಂತ ಏನ್ ಕರಿತೀವಿ, ಚೀನಾ ಆರ್ಮಿ, ಅವರ ಕಾರ್ಯಚಟುವಟಿಕೆಯನ್ನ ಬಹಳ ಹತ್ತಿರದಿಂದ ಗಮನಿಸಬಹುದಾಗಿತ್ತು. ಅವ್ರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಎನ್ನುವಂಥ ಸಂಗತಿಯನ್ನ. ಯಾಕೆ ಅದು ಆಗ ಭಾರತಕ್ಕೆ ಅನಿವಾರ್ಯ ಆಗಿತ್ತು ಅಂದ್ರೆ, ಅದಕ್ಕಿಂತ ಸ್ವಲ್ಪ ತಿಂಗಳ ಮುಂಚೆ ಅಷ್ಟೇ ಗಾಲ್ವಾನ್ ಗಡಿ ಸಂಘರ್ಷ ಆಗಿತ್ತು. ಭಾರತೀಯ ಇಪ್ಪತ್ತು ಯೋಧರು ಹುತಾತ್ಮರಾಗಿದ್ರು. ಆಗ ಗಡಿ ಪ್ರದೇಶ ತುಂಬಾ ಸೂಕ್ಷ್ಮ ಅಂತ ಕರೆಸ್ಕೊಳ್ತಾ ಇತ್ತು. ಒಂದ್ ರೀತಿಯಲ್ಲಿ ಸಂಘರ್ಷದ ವಾತಾವರಣವೇ ನಿರ್ಮಾಣ ಆಗಿ ಹೋಗ್ಬಿಟ್ಟಿತ್ತು. ಹೀಗಾಗಿ ಭಾರತೀಯ ಸೇನೆಗೆ ಅದು ಅನಿವಾರ್ಯ ಆಗಿತ್ತು. ಯಾವಾಗ ಭಾರತೀಯ ಸೇನೆ ಅಲ್ಲಿ ಹೋಗಿ ಕುತ್ಕೊಳ್ಳುತ್ತೋ ಅಥವಾ ಬೆಟ್ಟವನ್ನು ವಶಕ್ಕೆ ತೆಗೆದುಕೊಳ್ಳುತ್ತೋ, ತಕ್ಷಣವೇ ಚೀನಾ ಸೇನೆ ಏನ್ ಮಾಡುತ್ತೆ, ಟ್ಯಾಂಕರ್ಗಳ ಸಹಿತವಾಗಿ, ಯುದ್ಧ ಟ್ಯಾಂಕರ್ಗಳ ಸಹಿತವಾಗಿ ಮುಂದೆ ಬರೋದಕ್ಕೆ ಶುರು ಮಾಡ್ಕೊಂಡು ಬಿಡುತ್ತೆ. ಎಲ್ಲಿವರೆಗೆ ಅಂದ್ರೆ ತೀರಾ ಅವರು ಭಾರತೀಯ ಗಡಿ ಸಮೀಪದವರೆಗೂ ಕೂಡ ಬರ್ತಾರೆ. ಗಡಿ ಒಳಗಡೆ ಬರೋದಿಲ್ಲ, ಗಡಿ ಸಮೀಪದವರೆಗೂ ಕೂಡ ಬರ್ತಾರೆ. ಇದೇ ವಿಚಾರವನ್ನ ನರವಣೆಯವರು ಪ್ರಸ್ತಾಪ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಸಮಯ ಎಂಟು ಹದಿನೈದರಿಂದ ಹತ್ತು ಮೂವತ್ತರ ನಡುವೆ ಆಗ ಏನಾಯ್ತು ಎನ್ನುವಂತ ಸಂಗತಿಯನ್ನ. ಏನಾಗುತ್ತೆ ಅಂದ್ರೆ, ಈ ಆನ್ ಗ್ರೌಂಡ್ ಕಮಾಂಡರ್ ಯಾರಿರ್ತಾರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನರವಣೆ ಅವರಿಗೆ ಮಾಹಿತಿಯನ್ನ ತಿಳಿಸ್ತಾರೆ. ಈ ರೀತಿಯಾಗಿ ಚೀನಾ ಸೇನೆ ಮುನ್ನುಗ್ಕೊಂಡು ಬರ್ತಾ ಇದೆ, ಯುದ್ಧ ಟ್ಯಾಂಕರ್ಗಳನ್ನು ಕೂಡ ತಗೊಂಡು ಬರ್ತಾ ಇದ್ದಾರೆ, ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು, ಹೀಗಾಗಿ ನಿಮ್ಮಿಂದ ನಮಗೆ ಡೈರೆಕ್ಷನ್ ಬೇಕು ಅಂತ ಕೇಳ್ತಾರೆ. ಆಗ ಸೇನಾ ಮುಖ್ಯಸ್ಥರಾಗಿದ್ದಂಥ ನರವಣೆ ಏಕಪಕ್ಷೀಯವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಗುಂಡು ಹಾರಿಸಿ ಅಂತ ಹೇಳೋದಿಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಕೈಯಲ್ಲಿ ಬಂದೂಕು ಇದ್ದರೂ ಕೂಡ ಸುಮ್ಮನೆ ಕುಳಿತುಕೊಳ್ಳುವಂತ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಭಾರತ ಮತ್ತು ಚೀನಾ ನಡುವೆ ಒಂದು ಒಪ್ಪಂದ ಆಗಿತ್ತು, ಯಾವುದೇ ಸಂದರ್ಭದಲ್ಲೂ ಕೂಡ ಪರಸ್ಪರ ಗುಂಡಿನ ದಾಳಿಯನ್ನ ಮಾಡುವ ಹಾಗಿಲ್ಲ ಅಂತ ಹೇಳಿ. ಕೈ ಮೀರಿ ಹೋಯ್ತು ಅಂದ್ರೆ ಗಾಳಿಯಲ್ಲಿ ಗುಂಡು ಹಾರಿಸಬಹುದೇ ಹೊರತಾಗಿ ಪರಸ್ಪರ ಎದುರ ಬದರ ಗುಂಡನ್ನು ಹಾರಿಸಿಕೊಳ್ಳುವಂತ ಸ್ಥಿತಿಯಲ್ಲಿ ಇರೋದಿಲ್ಲ. ಆದ್ರೆ ಅವರು ತೀರಾ ನುಗ್ಗಿ ಬಂದಂತ ಸಂದರ್ಭದಲ್ಲಿ ಗುಂಡು ಹಾರಿಸೋದು ಕೂಡ ಒಮ್ಮೊಮ್ಮೆ ಅನಿವಾರ್ಯ ಎನ್ನುವಂತ ಸ್ಥಿತಿಗೆ ಬಂದ್ಬಿಡುತ್ತೆ. ಆದ್ರೆ ನರವಣೆ ಅವರು ಡಿಸಿಷನ್ ತೆಗೆದುಕೊಳ್ಳುವ ಹಂತದಲ್ಲಿ ಹಾಗೆ ಇರಲಿಲ್ಲ. ಯಾಕಂದ್ರೆ ಒಬ್ಬರು ತೆಗೆದುಕೊಳ್ಳುವಂತ ಆ ನಿರ್ಧಾರ ಇತ್ತಲ್ಲ, ದೇಶದ ದಿಕ್ಕನ್ನೇ ಬದಲಿಸುವಂತ ಸಾಧ್ಯತೆ ಇತ್ತು, ಅಥವಾ ಚೀನಾ ಭಾರತ ನಡುವೆ ಯುದ್ಧವೇ ಅಧಿಕೃತವಾಗಿ ಘೋಷಣೆ ಆಗುವಂತ ಸ್ಥಿತಿಗೂ ಕೂಡ ಬಂದು ತಲುಪಿಬಿಡ್ತಾ ಇತ್ತು ಒಂದು ಗುಂಡು ಹಾರಿದ್ರೂ ಕೂಡ. ಹೀಗಾಗಿ ನರವಣೆ ಆ ಸಂದರ್ಭದಲ್ಲಿ ಯಾವ ಡಿಸಿಷನ್ ಕೂಡ ತೆಗೆದುಕೊಳ್ಳುವ ಹಾಗೆ ಇರಲಿಲ್ಲ. ಆ ಕಾರಣಕ್ಕಾಗಿ ಅವ್ರು ಏನು ಮಾಡ್ತಾರೆ ಅಂದ್ರೆ, ಅಜಿತ್ ದೋವಲ್, ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್, ಅದೇ ರೀತಿಯಾಗಿ ಜೈಶಂಕರ್, ಇವರೆಲ್ಲರಿಗೂ ಕೂಡ ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡ್ತಾರೆ. ಆದ್ರೆ ಆ ಕಡೆಯಿಂದ ಇವರಿಗೆ ಸರಿಯಾದಂತ ಯಾವುದೇ ಉತ್ತರವೂ ಕೂಡ ಬರೋದಿಲ್ಲ, ಅಥವಾ ಸರಿಯಾದಂತ ಡೈರೆಕ್ಷನ್ ಯಾವುದೂ ಕೂಡ ಬರೋದಿಲ್ಲ.
ಆ ಸಂದರ್ಭದಲ್ಲಿ ಏನಾಗಬೇಕಿತ್ತು ಅಂದ್ರೆ ಒಟ್ಟಾರೆಯಾಗಿ ಸರ್ಕಾರ ಒಂದು ಡಿಸಿಷನ್ಗೆ ಬರಲೇಬೇಕಾದಂತ ಒಂದು ಅನಿವಾರ್ಯ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಚೀನಾ ಸೇನೆ ನುಕ್ಕೊಂಡು ಬರ್ತಾನೆ ಇತ್ತು, ಯಾವ ಸಂದರ್ಭದಲ್ಲಿ ಅವ್ರು ಏನು ಬೇಕಾದ್ರೂ ಮಾಡಬಹುದು ಎನ್ನುವಂಥ ಸ್ಥಿತಿಯಲ್ಲಿತ್ತು. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಕೂಡ ಗಾಲ್ವಾನ್ ಸಂಘರ್ಷದಲ್ಲೂ ಕೂಡ ಅಷ್ಟೇ ಭಾರತೀಯ ಸೇನೆ ಗುಂಡು ಹಾರಿಸಲಿಲ್ಲ, ಆಯುಧಗಳಿದ್ರೂ ಕೂಡ ಸುಮ್ಮನೆ ಇರಬೇಕಾದಂಥ ಪರಿಸ್ಥಿತಿ ಇತ್ತು. ಈ ಕಾರಣಕ್ಕಾಗಿ ಸೈನಿಕರು ಹುತಾತ್ಮರಾದ್ರು. ಈಗಲೂ ಏನಾದ್ರೂ ಸುಮ್ಮನೆ ಕೂತ್ಕೊಂಡ್ರೆ ಆಗ ಏನ್ ಮಾಡ್ತಿತ್ತು, ಚೀನಾ ಸೇನೆ ನುಗ್ಗಿ ಬರ್ತಾ ಇತ್ತು, ಅವ್ರು ಏನ್ ಬೇಕಾದ್ರೂ ಮಾಡುವಂತ ಸಾಧ್ಯತೆ ಇತ್ತು. ಸರ್ಕಾರ ಒಂದು ಡಿಸಿಷನ್ ಬರಲೇಬೇಕಿತ್ತು. ಹೀಗಾಗಿ ನರವಣೆ ಅವ್ರು ಕೇಳ್ತಾರೆ, ನೀವು ಕೂಡ ಅದನ್ನು ಗಮನಿಸ್ತಾ ಇರ್ಬೋದು, what are my orders ಅಂತ ಹೇಳಿ ಅವ್ರು ಕೇಳ್ತಾರೆ ಮತ್ತೆ ಮತ್ತೆ ಫೋನ್ ಮಾಡಿ. ಮತ್ತೆ ಅವರು ಒಂಬತ್ತುವರೆ ಸುಮಾರಿಗೆ ಕೇಳ್ತಾರೆ, ನನಗೊಂದು ಕ್ಲಿಯರ್ ಡೈರೆಕ್ಷನ್ ಬೇಕು ಅಂತ. ಯಾವುದೇ ಉತ್ತರ ಬರೋದಿಲ್ಲ. ಆದ್ರೆ ಅಂತಿಮವಾಗಿ ಹತ್ತುವರೆ ಸುಮಾರಿಗೆ ರಾಜನಾಥ್ ಸಿಂಗ್ ಹೇಳ್ತಾರೆ, ನಾನು ಪ್ರಧಾನಿ ನರೇಂದ್ರ ಮೋದಿಯ ಜೊತೆಗೆ ಮಾತನಾಡಿದೆ, ಅವರು ಹೇಳ್ತಿದ್ದಾರೆ ನೀವೇ ನಿರ್ಧಾರ ತೆಗೆದುಕೊಳ್ಳಿ ಅಂತ, ನಿಮ್ಗೆ ಏನ್ ಅನ್ಸುತ್ತೋ ಅದನ್ನು ಮಾಡಿ ಎನ್ನುವ ರೀತಿಯಲ್ಲಿ ಅವರು ಹೇಳ್ತಾರೆ ಅಂತ ಹೇಳಿ. ಆಗ ನರವಣೆ ಅವರು ಹೇಳ್ತಾರೆ, ನಾನೊಂದು ರೀತಿಯಲ್ಲಿ ಆಗ ಕೈಯಲ್ಲಿ ಒಂದು ಬಿಸಿ ಆಲೂಗಡ್ಡೆಯನ್ನು ಇಟ್ಟಂತ ಸ್ಥಿತಿ ಒಂದು ತಲುಪಿಬಿಟ್ಟೆ, ಅಥವಾ ಒಂದು ತಕ್ಷಣಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗದಂಥ ಪೊಸಿಷನ್ಗೆ ಬಂದು ನಿಂತುಬಿಟ್ಟೆ, ಯಾಕಂದ್ರೆ ಎಲ್ಲವೂ ಕೂಡ ನನ್ನ ಮೇಲೆ ಡಿಪೆಂಡ್ ಆಗಿಬಿಟ್ಟಿತ್ತು ಅಂತ ಹೇಳಿ ನರವಣೆ ಅವರು ಇಷ್ಟೇ ಹೇಳಿದ್ದು. ನರವಣೆಯವರ ತಲೆಯಲ್ಲಿ ಏನಿತ್ತೋ ಗೊತ್ತಿಲ್ಲ, ಅಥವಾ ಅವರ ಆಲೋಚನೆ ಏನೋ ಗೊತ್ತಿಲ್ಲ. ಆದ್ರೆ ಇದು ಈಗ ಯಾಕೆ ರಾಜಕೀಯ ರೂಪವನ್ನು ಪಡೆದುಕೊಳ್ತು ಅಂದ್ರೆ, ವಿಪಕ್ಷಗಳ ಆರೋಪ ಏನಪ್ಪಾ ಅಂದ್ರೆ, ಆ ಸಂದರ್ಭದಲ್ಲಿ ಇಡೀ ಸರ್ಕಾರ ಒಟ್ಟಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಿತ್ತು, ಸರ್ಕಾರ ಒಂದು ಆರ್ಡರ್ ಅನ್ನ ನೀಡಬೇಕಾಗಿತ್ತು. ಯಾಕಂದ್ರೆ ಸರ್ಕಾರವೇ ಈ ಹಿಂದೆ ಸ್ಪಷ್ಟವಾಗಿ ಹೇಳಿದೆ, ಒಪ್ಪಂದದ ಪ್ರಕಾರವಾಗಿ ಗುಂಡು ಹಾರಿಸುವ ಹಾಗಿಲ್ಲ ಅಥವಾ ಏಕಪಕ್ಷೀಯವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಹಾಗಿಲ್ಲ ಅಂತ ಹೇಳಿ. ಆದ್ರೆ ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ತನ್ನ ಜವಾಬ್ದಾರಿಯನ್ನ ನಿಭಾಯಿಸಲಿಲ್ಲ ಅಥವಾ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವಂತ ಪ್ರಯತ್ನ ಪಡ್ತು ಅನ್ನೋದು ವಿಪಕ್ಷಗಳ ಆರೋಪ. ಇದು ಒಂದು ವಿಚಾರ ಆಯ್ತಾ. ಇನ್ನೊಂದು ವಿಚಾರ ಅಂದ್ರೆ ಅದು ಗಾಲ್ವಾನ್ ಘರ್ಷಣೆಗೆ ಸಂಬಂಧಪಟ್ಟ ಹಾಗೆ. ಆ ಘರ್ಷಣೆ ಏನು ನೀವ್ಯಾರು ಕೂಡ ಮರ್ತಿರೋದಕ್ಕೆ ಸಾಧ್ಯವೇ ಇಲ್ಲ. L A C, line of actual control ಅಂತ ಏನ್ ಕರಿತೀವಿ, ಭಾರತ ಮತ್ತು ಚೀನಾ ಗಡಿ. ಅಲ್ಲಿ ಗಾಲ್ವಾನ್ ಕಣಿವೆಯ ಪೆಟ್ರೋಲಿಂಗ್ ಪಾಯಿಂಟ್ ಹದಿನಾಲ್ಕರಲ್ಲಿ ಚೀನಾ ಸೈನಿಕರು ಬಂದು ಜಮಾವಣೆ ಆಗ್ತಾರೆ. ಭಾರತೀಯ ಸೈನಿಕರು ಹೋಗಿ ಪ್ರಶ್ನೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕಮಾಂಡಿಂಗ್ ಆಫೀಸರ್ ಕೂಡ ಇರ್ತಾರೆ. ಆ ಸಂದರ್ಭದಲ್ಲಿ ಚೀನಾ ಸೈನಿಕರು ಏನ್ ಮಾಡ್ತಾರೆ, ಇದ್ದಕ್ಕಿದ್ದ ಹಾಗೆ ಗುಂಡು ಹಾರಿಸುವ ಹಾಗಿಲ್ವಲ್ಲ, ಆ ಕಾರಣಕ್ಕಾಗಿ ಅವ್ರೇನ್ ಮಾಡ್ತಾರೆ, ಪೂರ್ವ ಯೋಜಿತವಾಗಿ ಮೊದಲೇ ಪ್ಲಾನ್ ಮಾಡ್ಕೊಂಡು ಬಂದಿರ್ತಾರೆ. ಮೊಳೆ ಹೊಡೆದಂತ ಕಬ್ಬಿಣದ ರಾಡುಗಳು, ಕಲ್ಲು, ದೊಣ್ಣೆಯಿಂದ ಭಾರತೀಯ ಸೈನಿಕರ ಮೇಲೆ ದಾಳಿ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಭಾರತೀಯ ಸೈನಿಕರು ಕೂಡ ಮರುದಾಳಿಯನ್ನ ಮಾಡ್ತಾರೆ. ಆ ಘರ್ಷಣೆ ಸಮುದ್ರ ಮಟ್ಟದಿಂದ ಹದಿನಾಲ್ಕು ಸಾವಿರ ಅಡಿ ಎತ್ತರದ ಪ್ರದೇಶ ಕಗ್ಗತ್ತಲಲ್ಲಿ ನಡೀತಾ ಇರತ್ತೆ. ಶೂನ್ಯಕ್ಕಿಂತ ಕಡಿಮೆ ತಾಪಮಾನ ಇದ್ದಂತಹ ಪ್ರದೇಶ ಅದು. ಆಗ ಆ ಘರ್ಷಣೆಯಲ್ಲಿ ಕಮಾಂಡಿಂಗ್ ಆಫೀಸರ್ ಸೇರಿ ಇಪ್ಪತ್ತು ಮಂದಿಯನ್ನ ನಾವು ಕಳ್ಕೊಳ್ಳುವ ಹಾಗಾಯ್ತು, ಅಥವಾ ಅವರೆಲ್ಲರೂ ಕೂಡ ಹುತಾತ್ಮರಾದ್ರು ದೇಶಕ್ಕೋಸ್ಕರ. ಚೀನಾ ಕಡೆ ಅವ್ರು ಹೇಳಿದ್ದು ನಾಲ್ಕರಿಂದ ಐದು ಮಂದಿ ಅಂತ, ಆದ್ರೆ ಅಂತಾರಾಷ್ಟ್ರೀಯ ಮಾಧ್ಯಮಗಳ ಪ್ರಕಾರವಾಗಿ ಮೂವತ್ತೆಂಟರಿಂದ ನಲವತ್ತೈದು ಮಂದಿ ಅಂತ ಹೇಳಿ. ಆದ್ರೆ ಚೀನಾದಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ರು ಅಂತ ಸಂಬಂಧಪಟ್ಟ ಹಾಗೆ ಖಚಿತವಾದಂತ ಮಾಹಿತಿ ಸಿಗ್ಲಿಲ್ಲ. ಒಟ್ಟಾರೆ ಘರ್ಷಣೆ ಆಯ್ತು. ಅವತ್ತು ಬಂದೂಕನ್ನ ಬಳಸುವ ಹಾಗಿರ್ಲಿಲ್ಲ, ನಾವು ಬಳಸಲಿಲ್ಲ, ಆ ಕಡೆ ಚೀನಾ ಸೇನೆಯು ಕೂಡ ಬಳಸಲಿಲ್ಲ.
ಆ ಕಾರಣಕ್ಕಾಗಿ ಅವತ್ತು ದೇಶಕ್ಕೋಸ್ಕರ ನಮ್ಮ ಸೈನಿಕರು ಹುತಾತ್ಮರಾದ್ರು ಬಿಡಿ. ಇಂಥದ್ದು ಆಯ್ತಾ. ಅದಾದ ಬಳಿಕ ಸರ್ವಪಕ್ಷಗಳ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಏನು ಹೇಳ್ತಾರೆ ಅಂದ್ರೆ, ಚೀನಾ ನಮ್ಮ ಗಡಿಯೊಳಗಡೆ ಬಂದಿರಲಿಲ್ಲ, ನಮ್ಮ ಪೋಸ್ಟ್ಗಳನ್ನು ಕೂಡ ವಶಕ್ಕೆ ತೆಗೆದುಕೊಂಡಿರಲಿಲ್ಲ ಅಂತ ಹೇಳಿ. ಆದ್ರೆ ನರವಣೆ ಅವರು ಹೇಳ್ತಾರೆ, ಚೀನಾ ಸೇನೆ ನಮ್ಮ ಜಾಗಕ್ಕೆ ಬಂದಿತ್ತು, ನಮ್ಮ ಭೂಮಿಗೆ ನುಗ್ಗಿತ್ತು, ನುಗ್ಗಿ ಅವರು ಟೆಂಟನ್ನು ಕೂಡ ನಿರ್ಮಾಣ ಮಾಡಿದ್ರು, ಟೆಂಟನ್ನು ಕಿತ್ತೊಗೆಯೋದಕ್ಕೆ ಹೋದಂತ ಸಂದರ್ಭದಲ್ಲಿ ಈ ಘರ್ಷಣೆ ಆಯಿತು ಅಂತ ಹೇಳಿ. ಅಂದ್ರೆ ನರೇಂದ್ರ ಮೋದಿ ಅವರ ಮಾತಿಗೂ ನರವಣೆ ಅವರ ಪುಸ್ತಕದಲ್ಲಿ ಪ್ರಸ್ತಾಪ ಮಾಡಿರುವಂತಹ ವಿಚಾರಕ್ಕೂ ಕೂಡ ಸಾಕಷ್ಟು ವ್ಯತ್ಯಾಸ ಇದೆ. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರಬಹುದು, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಇಲ್ಲ. ಒಟ್ಟಾರೆಯಾಗಿ ಏನಿದೆ ಅದನ್ನು ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ಯಾಕಂದ್ರೆ ಇವೆಲ್ಲವೂ ತುಂಬಾ ಸೂಕ್ಷ್ಮ ವಿಚಾರ. ನಾವೆಲ್ಲವೂ ಕುತ್ಕೊಂಡು ಇದನ್ನು ವ್ಯಾಖ್ಯಾನ ಮಾಡೋದಕ್ಕಾಗ್ಲಿ ವಿಶ್ಲೇಷಣೆ ಮಾಡೋದಕ್ಕಾಗ್ಲಿ ಸಾಧ್ಯ ಆಗೋದಿಲ್ಲ. ಇದು ಒಂದು. ಮತ್ತೊಂದು ಯಾವುದು ವಿವಾದ ರೂಪವನ್ನು ಪಡೆದುಕೊಂಡಿದ್ದು ಅಂದ್ರೆ ಅಗ್ನಿಪಥ್ ಯೋಜನೆಗೆ ಸಂಬಂಧಪಟ್ಟ ಹಾಗೆ. ಸೈನಿಕರ ನೇಮಕಾತಿ ಯೋಜನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ದೇಶಾದ್ಯಂತ ದೊಡ್ಡ ಹೋರಾಟ, ಗಲಾಟೆ, ಪ್ರತಿಭಟನೆ ಎಲ್ಲದಕ್ಕೂ ಕೂಡ ಕಾರಣ ಆಯಿತು. ನಾರ್ತ್ ಭಾಗದಲ್ಲಂತೂ ದೊಡ್ಡ ಮಟ್ಟಿಗೆ ಯುವಕರು ಬೀದಿಗಿಳಿದು ಹೋರಾಟವನ್ನ ಮಾಡಿದ್ರು, ಅಗ್ನಿಪಥ್ ಯೋಜನೆಯನ್ನ ವಿರೋಧಿಸಿದ್ರು. ಆಗ ಸರ್ಕಾರ ಹೇಳಿದ್ದೇನಪ್ಪ ಅಂದ್ರೆ ಅಗ್ನಿಪಥ್ ಯೋಜನೆ ನಮ್ಮ ಸೇನೆಯದ್ದೇ ಪ್ಲಾನ್ ಅಂತ ಅವರು ಹೇಳಿದ್ದು. ಅದನ್ನ ನರವಣೆ ಅವರು ಹೇಳ್ತಾ ಇದ್ದಾರೆ, ಅಗ್ನಿಪಥ್ ಯೋಜನೆ ಬಗ್ಗೆ ನಾವು ಯಾವ ರೀತಿಯಾಗಿ ಯೋಚಿಸಿದ್ವಿ ಅಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಸೈನಿಕರನ್ನ ನೇಮಕಾತಿ ಮಾಡ್ಕೊಳ್ಬೇಕು, ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಜನರನ್ನ ಮನೆ ಕಳಿಸ್ಬೇಕು ಅಂತ ಹೇಳಿ. ಆದ್ರೆ ಕೇಂದ್ರ ಸರ್ಕಾರ ಏನ್ ಮಾಡುತ್ತೆ, ಆ ಯೋಜನೆಯ ಮೂಲಕ ಅದರಲ್ಲಿ ನಿಯೋಜನೆಗೊಂಡಂಥವರನ್ನ ಎಪ್ಪತ್ತೈದು ಪರ್ಸೆಂಟ್ ಮನೆ ಕಳಿಸ್ಬೇಕು, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ನೇಮಕಾತಿ ಮಾಡ್ಕೊಳ್ಬೇಕು ಎನ್ನುವ ರೀತಿಯಲ್ಲಿ ಕೇಂದ್ರ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳುತ್ತೆ. ಆದ್ರೆ ಆ ಐಡಿಯಾ ನಮ್ದು ಆಗಿರ್ಲಿಲ್ಲ, ನಾವು ಯೋಚಿಸಿದ್ದೇ ಬೇರೆ, ಕೇಂದ್ರ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರವೇ ಬೇರೆ. ಅಂದ್ರೆ ಸೇನೆಯ ನಿರ್ಧಾರವನ್ನ ಕೇಂದ್ರ ಸರ್ಕಾರ ಅನುಮೋದನೆ ಮಾಡಲಿಲ್ಲ. ನಮಗೆ ಇದೊಂದು ರೀತಿಯಲ್ಲಿ ಶಾಕಿಂಗ್ ಆಗಿತ್ತು, ನಾವು ಇದನ್ನು ಅಂದ್ಕೊಂಡೇ ಇರಲಿಲ್ಲ ಎನ್ನುವ ರೀತಿಯಲ್ಲಿ ಅವರು ಪುಸ್ತಕದಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಇದು ಇದೀಗ ವಿವಾದದ ರೂಪವನ್ನು ಪಡೆದುಕೊಂಡಿದೆ. ಇದು ಒಟ್ಟಾರೆಯಾಗಿ ಎಂ ಎಂ ನರವಣೆಯವರ ಪುಸ್ತಕದ ವಿಚಾರ. ಹಿಂದೆಯೂ ಕೂಡ ಒಂದಷ್ಟು ಪುಸ್ತಕಗಳು ಈ ರೀತಿಯಾಗಿ ಕೋಲಾಹಲಕ್ಕೆ, ಸಂಚಲನಕ್ಕೆ ಕಾರಣ ಆಗಿದ್ದು, ಇದೀಗ ಈ ಪುಸ್ತಕ ಅದೇ ರೀತಿಯಾಗಿ ಒಂದಷ್ಟು ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಬಂಧುಗಳೇ, ಒಟ್ಟಾರೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.